ಕೋರ್ಟಲ್ಲಿ ಏನು ಆದೇಶ ಆಗಿದೆ ಅದು.
ಏನು ಹೇಳಿ ಸರ್?
ನಿಮಗೆ ಕಷ್ಟ ಆಗಿರೋದು ಸರ್, ನಮ್ಗೆ ಕೇಳಿದ್ರೆ ಹೆಂಗೆ?
ಸರ್, ಸರ್ಕಾರ ಪ್ರಿಮೆಚೂರ್ ಆಗಿ ಮಾಡಿತ್ತು.
ಕೋರ್ಟಿಂದ ಆದೇಶ.
ನಮಗೆ ಇವಾಗ ಪುನಃ ಕೋರ್ಟಿಂದ ನ್ಯಾಯ ಸಿಕ್ಕಿದೆ ಅಂತ.
ಎಲ್ರಿಗೂ ನಮಸ್ಕಾರ. ನಾನು ಈ ಹಿಂದೆ ಬಂಗಾರಪೇಟೆ ತಾಲೂಕಲ್ಲಿ ತಹಸೀಲ್ದಾರ್ ಕೆಲಸ ಮಾಡ್ತಾಯಿದ್ದೆ. ನನಗೊಂದು ಅವಧಿಪೂರ್ವ ವರ್ಗಾವಣೆ ಆಗಿತ್ತು ಮತ್ತು ಇದು ನನಗೆ ವೈಯಕ್ತಿಕವಾಗಿ ಅನ್ಯಾಯ ಆಗಿತ್ತು. ಆ, ಆ ಆದೇಶದ ಇದು ವಿರುದ್ಧ ನಾನು ಮಾನ್ಯ ಕರ್ನಾಟಕ ಆಡಳಿತ ಮಂಡಳಿಯಲ್ಲಿ ಒಂದು ಅರ್ಜಿಯನ್ನು ಸಲ್ಲಿಸಿ ಅದಕ್ಕೆ ಸರ್ಕಾರದ ಆದೇಶಕ್ಕೆ ತಡೆಯಾಜ್ಞೆ ಬಂದಿರುತ್ತೆ ಬಂದಿರುತ್ತೆ. ಕೋರ್ಟ್ ಆದೇಶದಂತೆ ನಾನು ಇವತ್ತು ಕರ್ತವ್ಯಕ್ಕೆ ಹಾಜರಾಗಿರ್ತೇನೆ. ಆ, ಮುಂದೆ ಮಾನ್ಯ ಜಿಲ್ಲಾಧಿಕಾರಿಗಳು ಏನು ಅವರ ಆದೇಶದ ಪ್ರಕಾರ ನಾನು ಇಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ತೀನಿ.
ಸರ್, ಈಗ ಅಲ್ಲಿ ಇರ್ಬೇಕಾಯ್ತು, ಇಲ್ಲಿ ಬಂದು ಕುಂತಿದ್ರ ಸರ್, ಯಾಕೆ ಅಂತ?
ಇನ್ನು ಆ ಥರ ಏನಿಲ್ಲ ಬಿಡಿ.
ಅಲ್ಲ ಸರ್, ತಗೊಂಡು ಇದ್ದೀರಾ ಏನು ಅಂತ?
ಅದು ನಾನೀಗ ಆಗಲೇ ನಾನು ಆ, ಕರ್ತವ್ಯಕ್ಕೆ ಹಾಜರಾಗಿ ಅದನ್ನು ವರದಿ ಮಾಡ್ತೀನಿ.
ಆರ್ಡರ್ ಏನಾಗಿದೆ ಸರ್ ಕೋರ್ಟಿಂದ?
ಆರ್ಡ್ರು ಸರ್ಕಾರ ಏನು ಆದೇಶ ಮಾಡಿತ್ತು, ನನಗೆ ಪುರಸಭೆ ತಹಸೀಲ್ದಾರ್ ಆಗಿ ಕೋಲಾರ ಜಿಲ್ಲಾಧಿಕಾರಿ ಕಚೇರಿಗೆ ವರ್ಗಾವಣೆ ಮಾಡಲಾಗಿತ್ತು. ಆ ಒಂದು ಆದೇಶಕ್ಕೆ ತಡೆಯಾಜ್ಞೆ ನೀಡುತ್ತೆ ನೀಡಿ- ನೀಡಿರುತ್ತೆ.
ಈಗ ಅವರು ಕೆ ಟಿಯಿಂದ ಸ್ಟೇ ತಂದಿದ್ದೀವಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಸೊ ಯಾರು ಇವಾಗ ತಹಶೀಲ್ದಾರ್ ಇಲ್ಲಿ?
ಸರ್, ಈಗ ಆ, ನನಗೆ ಸರ್ಕಾರದ ಆದೇಶದಂತೆ ದಿನಾಂಕ ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಆದೇಶ ಆಯಿತು ಸರ್. ಆ ದಿನಾನೇ ಆದೇಶ ಆಯಿತು. ನಾನು ಆ ದಿನಾನೇ ಆ, ಸಂಜೆ ಒಂದು ಏಳು ನಲವತ್ತೈದಕ್ಕೆ ನನಗೆ ಮಾನ್ಯ ಜಿಲ್ಲಾಧಿಕಾರಿಗಳು ಒಂದು ಮೂವ್ಮೆಂಟ್ ಆರ್ಡರ್, ಅಂದರೆ ಅಲ್ಲಿ ರಿಲೀವ್ ಮಾಡಿ ಇಲ್ಲಿ ಡ್ಯೂಟಿ ರಿಪೋರ್ಟ್ ಮಾಡ್ಕೊಳ್ಳಿ ಅಂತ ಒಂದು ಆದೇಶ ಕೊಟ್ಟಿದ್ದಾರೆ ಸರ್. ಅದ್ರ ಪ್ರಕಾರ ಬಂದು ನಾನು ಆ ದಿನಾನೇ ಸುಮಾರು ಒಂದು ನೈಟು ಏಳು ನಲವತ್ತೈದಕ್ಕೆ ಬಂದು ನಾನು ಇಲ್ಲಿ ಬಂಗಾರಪೇಟೆ ತಹಶೀಲ್ದಾರಾಗಿ ಸಿ ಟಿ ಸಿ ಸೈನ್ ಮಾಡಿ ನಾನು ಅಧಿಕಾರನ ತಗೊಂಡಿದ್ದೀನಿ ಸರ್. ಅದ್ರ ಪ್ರಕಾರ ನಾನಿಲ್ಲಿ ತಹಶೀಲ್ದಾರ ಕೆಲಸ ಮಾಡ್ತೀನಿ ಸರ್.
ಅಲ್ಲ, ಇವಾಗ ಅವರು ವೆಂಕಟೇಶಪ್ಪ ಅವರು ಬಂದಿದ್ದಾರೆ.
ಹಾಂ ಸರ್.
ಕೆ ಟಿಲಿ ಸ್ಟೇ ಇದೆ, ನನಗೆ ಇವಾಗ ಕೋರ್ಟು ಸ್ಟೇ ಕೊಟ್ಟಿದೆ ಅಂತ ಹೇಳಿ ಅವ್ರು ಬಿಟ್ಕೊಡೋಂಗಿಲ್ವಾ ಈಗ?
ಸರ್, ಕೋರ್ಟು ಅಲ್ಲ ಸರ್, ಕೋರ್ಟು ಸ್ಟೇ ಕೊಟ್ಟಿದೆ ಅಂತಂದ್ರೆ ಅದಕ್ಕೆ ನಮ್ಮ ಮೇಲಿನ ಅಧಿಕಾರಿಗಳು ಜಿಲ್ಲಾಧಿಕಾರಿಗಳಿದ್ದಾರೆ. ಮಾನ್ಯ ಜಿಲ್ಲಾಧಿಕಾರಿಗಳಿಂದ ಅವ್ರು ಮೂವ್ಮೆಂಟ್ ಆರ್ಡರ್ ತಗೊಂಡು ಬಂದು ಇಲ್ಲಿ ಕ- ಕರ್ತವ್ಯ ನಿರ್ವಹಿಸಬಹುದು ನಿರ್ವಹಿಸಬಹುದು ಸರ್. ಅದ್ರಲ್ಲಿ ನಮ್ದೇನು ಸಮಸ್ಯೆ ನಾನು ಬಿಡಂತ ಅಂತಲ್ಲ ಸರ್, ನನಗೆ ಆರ್ಡರ್ನ ತೋರಿಸಿ ಸರ್.
ಅಲ್ಲ, ನೀವು ಬಿಟ್ಟಿಲ್ಲ ಅಂತ ಹೇಳಿ.
ನನಗೀಗ ಮಾನ್ಯ ಜಿಲ್ಲಾಧಿಕಾರಿಗಳು ಆದೇಶ ಕೊಟ್ಟಿದ್ದಾರೆ, ತಹಶೀಲ್ದಾರ ಕೆಲಸ ಮಾಡಮ್ಮ ಅಂತ. ಆ ಥರ ನಮಗೆ ಮೇಲಾಧಿಕಾರಿಗಳು.
ಅಲ್ಲ, ಕೆ ಟಿಯಿಂದ ಬಂದರೆ ಮೂಮೆಂಟ್ ಆರ್ಡರ್ ತೊಗೊಂಡು ಬರ್ಬೇಕಾ?
ಹಾಂ ಸರ್. ಎಸ್ ಸರ್, ಖಂಡಿತ ಖಂಡಿತ ಬರಬೇಕಾಗುತ್ತೆ ಸರ್. ಯಾಕೆ ಅಂತಂದ್ರೆ ಡಿ ಸಿ ಅವ್ರ ಅಂಡರಲ್ಲಿ ನಾವೆಲ್ಲ ತಹಶೀಲ್ದಾರ್ಗಳೆಲ್ಲ ಕೆಲಸ ಮಾಡೋದ್ರಿಂದ ನಮಗೆ ಅಂತ ಒಂದು ಮೇಲಿನ ಅಧಿಕಾರಿಗಳು ಇರ್ತಾರೆ. ಅವ್ರ ಪ್ರಕಾರನೇ ಬಂದು ಅವ್ರು ಮೂವ್ಮೆಂಟ್ ಆರ್ಡರ್ ಕೊಟ್ಟರೆ ಬಂದು ಅವ್ರ ಕೆಲಸ ನಿರ್ವಹಿಸಬೇಕಾಗುತ್ತೆ.
ಇವಾಗ ಅವರು ಮೂಮೆಂಟ್ ಆರ್ಡರ್ ಕೊಟ್ಟರೆ ಬಿಟ್ಬಿಡ್ತಾರೆ?
ಖಂಡಿತ ಸರ್, ಖಂಡಿತ.
ವೆಹಿಕಲ್ ತೊಗೊಂಡೋಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ವೆಹಿಕಲ್ಲು ಅದು ನನ್ನ ಗಮನಕ್ಕೆ ಬಂತು ಸರ್. ಈಗ ನಾನು ಅದಕ್ಕೆ ಈಗ ಸಂಬಂಧಪಟ್ಟಂತ ಇವ್ರಿಗೂ ಹೇಳಿದ್ದೀನಿ, ನನ್ನ ಗಮನಕ್ಕೆ ಬರ್ದಿರೋ ವೆಹಿಕಲ್ ಈಗ ಕಳ್ತನ ಆಗಿದೆ ಅಂತ ಈಗ ಇನ್ಸ್ಪೆಕ್ಟರ್ಗೆ ನಾನು ಈಗ ಕಂಪ್ಲೇಂಟ್ ಕೊಡ್ತಾ ಇದ್ದೀನಿ ಸರ್.
ಅಲ್ಲ, ಯಾರು ತೊಗೊಂಡೋಗಿದ್ದಾರೆ ಅಂತ?
ಅಂದರೆ ನಮ್ಮ driver sir, driver yes sir.
driver.
ಯಾಕೆಂದರೆ ಡ್ರೈವ್ ಮಾಡ್ತಾ ಇದ್ದಿದ್ದು ಡ್ರೈವರ್, ಯಾಕೆಂದರೆ ವಿತೌಟ್ ಪರ್ಮಿಷನ್ನು ಡ್ರೈವರ್ ಅಲ್ವಾ ಸರ್ ಗಾಡಿನ ಡ್ರೈವ್ ಮಾಡ್ತಾರೆ. ಈಗ ನಾನು ಮಾರ್ನಿಂಗ್ ಬರಬೇಕಿದ್ದ ಆ ವೆಹಿಕಲಲ್ಲೇ ನಾನು ಬಂದಿದ್ದೀನಿ. ಈಗ ಬಂದಿರೋದಕ್ಕೆ ನನ್ನಲ್ಲೂ ಪ್ರೂಫ್ ಇದೆ, ವೆಹಿಕಲಲ್ಲೇ ಬಂದು ಇಳ್ದಿದ್ದು ಅಂತ. ಬಂದು ಇಳ್ದಿದ್ದಾದ್ಮೇಲೆ ಮತ್ತೆ ಅವರು ಬೇರೆ ಅಂತಂದರೆ ಹಿಂದಿನ ತಹಶೀಲ್ದಾರ್ ಕರೆದ್ರು ಅಂದ್ರೆ ಮತ್ತೆ ಹೆಂಗೆ ಹೋಗ್ತಾರೆ ಸರ್ ಡ್ರೈವರು?
ಸೊ ತಹಶೀಲ್ದಾರ್ ಮೇಲೆ ಕಂಪ್ಲೇಂಟಾ ಅಥವಾ ಡ್ರೈವರ್ ಮೇಲೆ?
ಅಲ್ಲ, ಡ್ರೈವರ್ ಮೇಲೆ ಕೊಡ್ತೀನಿ ಸರ್, ನಾನು ತಹಶೀಲ್ದಾರ್ ಮೇಲೆ ಯಾಕೆ ಕೊಡೋಣ ಸರ್?
ಅಲ್ಲ, ಈಗ ತಹಶೀಲ್ದಾರ್ ಕರೆದ್ರು ಅಂತ ಡ್ರೈವರ್ ಹೋಗಿರ್ತಾರೆ.
ಅದು ನನಗೆ ಗೊತ್ತಿಲ್ಲ ಸರ್. ಬಟ್ ವೆಹಿಕಲ್ ಬಂದಾಗ ನಾನು ಇದ್ದಾಗ ಅಂತ ನೋಡಿರುವಂಥದ್ದು ಯಾರು ತಹಶೀಲ್ದಾರು ಅಂತ ಡ್ರೈವರ್ಗೆ ಗೊತ್ತಿತ್ತು. ಗೊತ್ತಿದ್ದಾದ್ಮೇಲೆ ಮತ್ತೆ ಅವರು ಯಾರು ಹಿಂದೆ ಹಿಂದೆ ಇದ್ದಂಥವ್ರು ಕರೆದ್ರು ಅಂತ ಅವ್ರು ಹೆಂಗೆ ಹೋಗ್ತಾರೆ ಸರ್?
ಸೊ ಇವಾಗ ಮೂವ್ಮೆಂಟ್ ಆರ್ಡರ್ ಬಂದರೆ ತಾವು ವೇಟ್ ಮಾಡ್ತಾರೆ.
ಎಸ್ ಸರ್, ಖಂಡಿತ.
ಓಕೆ,
ಆ ದೇಶಲ್ಲಿ ಈಗ ಹೋಗ್ತೀನಿ ಸರ್.
ದಾಸರಹಳ್ಳಿ ಅಲ್ಲಿ ಹೋಗೋಣ, ಅಲ್ಲೇ ಅಲ್ಲೇ ಹೋಗೋಣ.
ಈಗ ದಾಸರಹೊಸಳ್ಳಿಯಲ್ಲಿ ಹೋಗೋಣ ಸರ್, ಬರ್ತಿದ್ದೀನಿ ಈಗ, ಹೋಗೋಣ. Yes, thank you.
ಬರಲ್ಲ ಅನ್ಸುತ್ತೆ.